ತಾಲೂಕು ಕಾನೂನು ಸೇವಾ ಸಮಿತಿ ಸಿಂಧನೂರು, ನ್ಯಾಯವಾದಿಗಳ ಸಂಘ ಮಸ್ಕಿ ಹಾಗೂ ಶ್ರೀ ಒಳಬಳ್ಳಾರಿ ಚನ್ನಬಸವೇಶ್ವರ ಪ್ರೌಢಶಾಲೆ ಮತ್ತು ಬಿಬಿಎಂ ಪದವಿ ಪೂರ್ವ ಕಾಲೇಜು ಗುಡದೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನ ಮತ್ತು ಮಕ್ಕಳ ದಿನಾಚರಣೆ, ಮಕ್ಕಳ ಹಕ್ಕು ಹಾಗೂ ಬಾಲ್ಯ ವಿವಾಹ ಬಗ್ಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಯಿತು. ದಿನಾಂಕ ಹದಿನಾಲ್ಕು ಶುಕ್ರವಾರ ಗುಡದೂರು ಶ್ರೀ ಒಳಬಳ್ಳಾರಿ ಚನ್ನಬಸವೇಶ್ವರ ಪ್ರೌಢಶಾಲೆ ಮತ್ತು ಬಿಬಿಎಂ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ದಿನ ಮತ್ತು ಮಕ್ಕಳ ಹಕ್ಕು ಹಾಗೂ ಬಾಲ್ಯ ವಿವಾಹ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಗೌರವಾನ್ವಿತ ಶ್ರೀಮತಿ ಸರಸ್ವತಿ ಹೋಟಿಕಲ್, ಅಪರ್ ಸಿವಿಲ್ ನ್ಯಾಯಾಧೀಶರು ಭಾಗವಹಿಸಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಕ್ಕಳ ಹಕ್ಕುಗಳನ್ನು ಉದ್ದೇಶಿಸಿ ಮಾತನಾಡಿದರು.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗೌರವಾನ್ವಿತರಿಗೂ ಮತ್ತು ಈ ಶಾಲೆಯ ಎಲ್ಲ ಶಿಕ್ಷಕ ಮತ್ತು ಶಿಕ್ಷಕ ಶಿಕ್ಷಕೇತರ ವೃಂದಕ್ಕೂ ಮತ್ತು ಇಲ್ಲಿ ಇರುವಂತಹ ಎಲ್ಲ ಮುದ್ದು, ಈಗ ನೀವು ಇಲ್ಲೆಲ್ಲ ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ನಮ್ಮ ಸ್ಕೂಲ್ ಡೇಸ್, ನಂದು ಸ್ಕೂಲ್ ಡೇ ನನಗೆ ನೆನಪಾಗ್ಲಿಕ್ಕತ್ತದ. ಈ ಸ್ಕೂಲ್, ನಿಮ್ಮದು ಸ್ಕೂಲ್ ಲೈಫ್ ಏನಿರುತ್ತಲ್ಲ, it is a golden life. ಇದು ಈ ಥರದ ಲೈಫು ಮತ್ತೆ ಮತ್ತೆ ಸಿಗೋದಿಲ್ಲ. ನಾನು ನನ್ನ ಮೇನ್ ಹೇಳೋಕ್ಕೂ ಮುಂಚೆ ಒಂದು ಇನ್ನು ಇವತ್ತಿನ ವಿಶೇಷ ದಿನದ್ದು ಎಲ್ಲರಿಗೂ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿರುವಂಥ ಎಲ್ಲ ಮುದ್ದು ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಇಲ್ಲಿರುವಂತಹ ಆ, ಇವತ್ತಿನ ಈ ಕಾರ್ಯಕ್ರಮದ ಆ, ಪ್ರಮುಖ ವಿಷಯ ಅಂತಂದ್ರ ಮಕ್ಕಳ ಹಕ್ಕುಗಳು ಮತ್ತು ಬಾಲ್ಯ ವಿವಾಹ. ಅಂದ್ರೆ ನೀವು ನೀವು ಅನ್ಕೋಬಹುದು, ನಮ್ಗೇನು ಹಕ್ಕಿರ್ತಾವ್ರಿ ಮೇಡಮ್ ಅಂತೇಳಿ. ನಿಮಗಂತ ಅಷ್ಟೇ ಅಲ್ಲ, ಈ ಭೂಮಿ ಮೇಲೆ ಹುಟ್ಟಿರುವಂಥ ಪ್ರತಿ ಒಬ್ಬ ವ್ಯಕ್ತಿಗೂ ವಿಶೇಷವಾದಂತಹ ಎಲ್ಲ ಹಕ್ಕುಗಳು ಇರ್ತಾವ. ಕಾನೂನು ಪ್ರಕಾರ, ಅಂದ್ರೆ ಸಂವಿಧಾನದಡಿ ನೀಡಿರುವಂಥ ಕಾನೂನಾತ್ಮಕ ಹಕ್ಕುಗಳಾಗ್ಲಿ ಅಥವಾ ಮೂಲಭೂತ ಹಕ್ಕುಗಳಾಗ್ಲಿ, ಅವುಗಳ ಜೊತೆಗೆ ಮಕ್ಕಳಿಗೆ ಏನಪ್ಪ ಅಂತಂದ್ರ ವಿಶೇಷವಾದ ಹಕ್ಕು ಅಂತಂದ್ರೆ ಅವ್ರಿಗೆ ಪೌಷ್ಟಿಕಾಂಶಯುಕ್ತ ಆಹಾರ, ಅದರ ಹಕ್ಕು ಇರುತ್ತೆ. ಜೊತೆಗೆ ಸೇಫ್ ಲೈಫ್ ಮತ್ತೆ ಹೆಲ್ದಿ ಲೈಫ್ ಅಂತಂದ್ರೆ ನಿಮಗೆ ಆರೋಗ್ಯ ಆರೋಗ್ಯವಾಗಿರ್ಬೇಕು, ಆರೋಗ್ಯವಂತವಾಗಿ ಬಾಳ್ಬೇಕು, ಆರೋಗ್ಯಯುತ ಜೀವನ ನಿಮಗೆ ನೀಡಬೇಕು, ಆ ಜೀವನಕ್ಕೆ ನೀವು ಅರ್ಹರಾಗಿದ್ದೀರಿ, ಆ ಹಕ್ಕು ಕೂಡ ನಿಮಗಿರುತ್ತೆ. ಇನ್ನೊಂದು ನಿಮ್ಮ ಡೆವಲಪ್ಮೆಂಟಲ್ ರೈಟ್, ಅಂದರೆ ನೀವು ಎಲ್ಲ ರಂಗಗಳಲ್ಲೂ ಅಭಿವೃದ್ಧಿ ಹೊಂದುವಂಥ ಹಕ್ಕು ನಿಮ್ದಾಗಿರುತ್ತೆ. ಅದೇ ರೀತಿ ಪ್ರೊಟೆಕ್ಷನ್ ಹಕ್ಕು ಅಂದರೆ ಯಾವುದೇ ರೀತಿಯ ಶೋಷಣೆ ಶೋಷಣೆಗೆ ಶೋಷಣೆಯಿಂದ ವಂಚಿತರಾಗಿದ್ದರೆ ಅದರಿಂದ ನಿಮಗೆ ರಕ್ಷಣೆ ಸಿಗುವಂಥ ಹಕ್ಕು ಕೂಡ ನಿಮಗಿದೆ.
ಇದಲ್ಲದೆ ಮುಖ್ಯವಾಗಿ ನಮ್ಮ ಸಂವಿಧಾನದಲ್ಲಿ ಹತ್ತೊಂಬತ್ತು ಎರಡು ಸಾವಿರದ ಆರರಲ್ಲಿ ಸಂವಿಧಾನಕ್ಕೆ ಎಂಬತ್ತಾರನೇ ತಿದ್ದುಪಡಿ ತಂದು ಎಲ್ಲ ಮಕ್ಕಳಿಗೂ, ಅಂದರೆ ಏಳರಿಂದ ಹದಿನಾಲ್ಕು ವರ್ಷದ ಒಳಗಿಂದ ಎಲ್ಲ ಮಕ್ಕಳಿಗೂ ಶಿಕ್ಷಣದ ಹಕ್ಕು ಕಡ್ಡಾಯವಾಗಿ ಮಾಡಿದ್ದಾರೆ. ಅದು ಶಿಕ್ಷಣದ ಹಕ್ಕನ್ನ ಕಡ್ಡಾಯ ಹಕ್ಕಂತ ಪರಿಗಣಿಸಿ ಅವರಿಗೆ ಶಿಕ್ಷಣನ ನೀಡಲಿಕ್ಕೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಇನ್ನು ಹೇಳ್ಬೇಕಂತಂದ್ರ ಬಾಲ್ಯ ವಿವಾಹದ ಬಗ್ಗೆ ಅಂದ್ರೆ ನಮ್ಮ ಇಲ್ಲಿ ಪ್ಯಾನೆಲ್ ಅಡ್ವೊಕೇಟ್ಸ್ ಎಲ್ಲ ಇದ್ದಾರೆ, ಅವ್ರ ಕಾನೂನು ಬಗ್ಗೆ ಡೀಟೇಲ್ ಆಗಿ ನಿಮ್ಗೆ ಹೇಳ್ತಾರ. ಬಾಲ್ಯ ವಿವಾಹ ಬಾಲ್ಯ ವಿವಾಹ ಅಂತಂದ್ರೆ ಇತ್ತೀಚೆಗೆ ಅಂದ್ರೆ ಅದ್ ಹಳೆ ಕಾಲದಿಂದನೂ ಇದೆ ಪದ್ಧತಿ. ಬಾಲ್ಯ ವಿವಾಹ ಅಂತಂದ್ರೆ ಏನು, ಇನ್ನೂ ವಯಸ್ಸಿಗೆ ಅಂದ್ರೆ ಮದುವೆ ವಯಸ್ಸೇನು ಗಂಡ್ ಮಕ್ಕಳಿಗೆ ಇಪ್ಪತ್ತೊಂದು, ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ಮದುವೆ ವಯಸ್ಸು. ಅಂದ್ರೆ ಈ ಕಾನೂನು ಪ್ರಕಾರ ಈ ವಯಸ್ಸನ್ನ ನಿಗದಿ ಮಾಡ್ಯಾರ. ಈ ವಯಸ್ಸಿನ ಒಳಗಡೆನ ಅಂದ್ರೆ ಗಂಡ್ ಮಕ್ಕಳಿಗೆ ಇಪ್ಪತ್ತೊಂದು ವರ್ಷ ಆಗೋಕ್ಕೂ ಮುಂಚೆನೆ ಮದುವೆ ಆದ್ರೆ ಅಥವಾ ಹೆಣ್ಮಕ್ಳು ಹದಿನೆಂಟು ವಯಸ್ಸಿನಕ್ಕಿಂತ ಒಳಗಡೆ ಇದ್ದಾಗ ಅವ್ರಿಗೆ ಮದುವೆ ಆದ್ರೆ ಅಂತ ಮದುವೆನ ಬಾಲ್ಯ ವಿವಾಹ ಅಂತ ಕರಿತೀವಿ. ಇದು ಯಾಕೆ ಮಾಡ್ತಾರ, ಯಾಕೆ ಇದ್ರ ಪರಿಣಾಮ ಏನು, ಏನು ನಮ್ಮಿಷ್ಟ, ನಮ್ಮ ಫ್ಯಾಮ್ಲಿಯಲ್ಲಿ ನಾವು ಡಿಸಿಷನ್ ತಗೋತೀವಿ, ಅದಕ್ಕೆ ಯಾಕೆ ಕಾನೂನು ಅಡ್ಡಿ ಮಾಡುತ್ತಾ, ಯಾಕೆ ಕಾನೂನು ಅದನ್ನ ವಿರೋಧ ಮಾಡುತ್ತಾ ಅಂತ ನೀವು ಅನ್ಕೋಬಹುದು. ಬಾಲ್ಯ ವಿವಾಹ ಅದೇ ಕಾರಣ ಮೇನ್ ಏನತ್ತಂದ್ರ ಒಂದು ಅನಕ್ಷರತೆ, ಈ ಕಾನೂನಿನ ಬಗ್ಗೆ ಜನರಿಗೆ ಅರಿವಿಲ್ಲದೆ ಇರೋದು. ಎರಡನೇದು ಬಡತನ. ಅಂದ್ರೆ ಈಗ ತಂದೆ ತಾಯಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆ ದಿನ ದುಡಿ ದುಡಿಯಕ್ಕೆ ಹೋಗಿ ಆ ಸಂಬಳ ಅಂದ್ರೆ ಕೂಲಿ ತಗೊಂಡ್ ಬರ್ದೇ ಇದ್ರೆ ಅವ್ರ ಜೀವನಾನೇ ನಡೀತಿರಂಗಿಲ್ಲ. ಮನೇಲಿ ನಾಲ್ಕಾರು ಜನ ಮಕ್ಳು ಇರ್ತೀರಿ. ಅಂತ ಸಂದರ್ಭದಲ್ಲಿ ಆಯ್ತು ಆರನೇ ಕ್ಲಾಸು ಏಳನೇ ಕ್ಲಾಸು ಮುಗೀತು ಮಗಳದು, ಮದುವೆ ಮಾಡಿ ಕೊಟ್ಬಿಡೋನು, ಯಾರು ಅವ್ರನ್ನ ಸಾಕೋದು, ಯಾರು ಅವ್ರನ್ನ ನೋಡೋದು, ಸಮಾಜ ಬೇರೆ ಸರಿ ಇಲ್ಲ, ಯಾರನ್ನ ಅವ್ರನ್ನ ನೋಡೋ ಕಾಯ್ತಾ ಇರೋದು, ಆ ಥರ ಒಂದು ಮನಸ್ಥಿತಿಗಳು. ಆದ್ರ ನೀವೆಲ್ಲ ಅನ್ಕೋಬೋದು, ಅಂದ್ರೆ ಈಗ ಅಷ್ಟು ಚಿಕ್ಕ ವಯಸ್ಸಲ್ಲಿ ಮದುವೆ ಆದ್ರೆ ಆ ಮಕ್ಕಳಿಗೆ ಇನ್ನೂ ಅವ್ರದ್ದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇನ್ನೂ ಸರಿಯಾಗಿ ಅವ್ರದ್ದು ಬೆಳವಣಿಗೆ ಅವರು ಆಗಿರಂಗಿಲ್ಲ. ಅವರೇ ಇನ್ನೂ ಒಂದು ಮಗು ಥರ ಮಗುವಾಗಿ ಆಡೋ ವಯಸ್ಸಿರುತ್ತೆ ಅವ್ರದ್ದು. ಅವರೇ ಮದುವೆ ಆಗಿ ಅವ್ರ ಕೈಯಲ್ಲಿ ಒಂದು ಮಗು ಬತ್ತಂದ್ರೆ ಅವ್ರಿಗೆ ಅದನ್ನ ಯಾವ ರೀತಿ ಅದನ್ನ ಸಮದೂಗಿಸ್ಕೊಂಡು ಹೋಗ್ಬೇಕು, ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡಬೇಕು ಅನ್ನೋ ಅರಿವು ಅವ್ರಿಗೆ ಇರಂಗಿಲ್ಲ. ಆ ಕಾರಣಕ್ಕೆ ಅವ್ರಿಗೆ ಮಾನಸಿಕ ಖಿನ್ನತೆಗೊಳಗಾಗುವಂಥ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಗೆ ದೈಹಿಕವಾಗಿ ಅಂತಂದ್ರೆ ಈಗ ಏಳನೇ ಕ್ಲಾಸ್ ಮುಗಿದ ತಕ್ಷಣ ಮದುವೆ ಆದ ತಕ್ಷಣ ಆಯ್ತು ಎಂಟನೇ ಕ್ಲಾಸ್ ವಯಸ್ಸಿಗೆ ಬರುವಷ್ಟರಲ್ಲಿ ಒಂದು ಮಗು ಆಗ್ಬಿಡುತ್ತೆ ಅವ್ರಿಗೆ ಅಂತ ಅನ್ಕೊಳ್ಳಿ. ಆ ಟೈಮಿಗೆ ಅವರು ಆ ಮಗುನ ನೋಡ್ಕೊಳ್ಳೋದ್ರಲ್ಲಿ ನೋಡ್ ಸರಿಯಾಗಿ ನೋಡ್ಕೊಳಕ್ಕಾಗಲ್ಲ, ಪಾಲನೆ ಪೋಷಣೆ ಮಾಡೋಕ್ಕಾಗಲ್ಲ, ತಂದೆ ತನ್ನ ತನ್ನ ಆರೋಗ್ಯದ ಕಾಳಜಿನೂ ತಾನು ತಗೊಳಕ್ಕೆ ವಿಫಲ ಆಗ್ತಾಳ ತಾಯಿ, ಅಂದ್ರೆ ಆ ಹೆಣ್ಮಗು. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಬರುತ್ತೆ. ಈಗ ನಾವೇ ನಮ್ ನಾನು ಕೂಡ ನಿಮ್ ಥರ, ಅಂದ್ರೆ ಇದು ಸಿಟಿ ಆದ್ರೂ ಇದೆ, ನಾ ನಾನು ಬೆಳೆದಿದ್ದೂರು ತುಂಬಾ ಹಳ್ಳಿ, ಅಲ್ಲಿ ಈ ತರ ಸ್ಕೂಲ್ ಸಹಿತ ಇರ್ಲಿಲ್ಲ. ನಾವು ಎಲ್ಲ ಹೈಸ್ಕೂಲ್ ಓದ್ಬೇಕಂದ್ರೆ ಪಕ್ಕದ ಊರಿಗೆ ಐದು ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡು ಹೋಗಿ ಸ್ಕೂಲ್ ಹೈಸ್ಕೂಲ್ ಓದ್ಬೇಕು. ಆಗ ನನ್ನ ಜೊತೆಗೆ ಏಳನೇ ಕ್ಲಾಸ್ವರೆಗೂ ಓದಿರೋ ಹಳ್ಳಿಯಲ್ಲಿ, ನಾನು ಓದಿರೋ ಹಳ್ಳಿಯಲ್ಲಿ ಏಳನೇ ಕ್ಲಾಸ್ವರೆಗೂ ಸ್ಕೂಲ್ ಇತ್ತು.
ಅಲ್ಲಿ ನೆಕ್ಸ್ಟು ಹತ್ತನೇ ಅಂದರೆ ಏಯ್ತ್ ಟು ಟೆಂತ್ ಓದ್ಬೇಕಂತಂದ್ರೆ ಪಕ್ಕದ ಊರಿಗೆ ಹೋಗ್ಬೇಕಿತ್ತು. ಅಲ್ಲಿ ನಮ್ಮ ಫ್ರೆಂಡ್ಸ್ ತುಂಬ ಜನ ಸ್ಕೂಲ್ ಡ್ರಾಪ್ ಮಾಡಿದ್ರು ಅಲ್ಲಿ. ಯಾಕಂದ್ರೆ ಯಾರು ಅಷ್ಟು ದಿನ ಹೆಣ್ಮಕ್ಳು ಇರ್ತಾರೆ, ಹೆಂಗೆ ಕಳ್ಸೋದು ಅವ್ರನ್ನ, ಸರಿ ಇರಲ್ಲ, ಸಮಾಜ ಸರಿ ಇಲ್ಲ, ಜನ ಸರಿ ಇಲ್ಲ, ಹೆಂಗೆ ಸೈಕಲ್ ಓಡಿಸ್ಕೊಂಡು ಹೋಗಿ ಅಷ್ಟು ರೋಡ್ ಸರಿ ಇಲ್ಲ, ಜನಗಳು ಹೆಂಗಿರ್ತಾರೆ ಏನೋ, ಬೇಡ ನಮ್ಮ ಮನೇಲಿ ಬಿಡಿಸ್ತಿದ್ದಾರೆ, ಬಿಡ್ ಬಿಟ್ವಿ ನಾವು ಅಂತ ಹೇಳ್ತಾ ಹೇಳಿದ್ರು. ಆಮೇಲೆ ನಾನು ನಾವು ಎಜುಕೇಷನ್ ಕಂಟಿನ್ಯೂ ಮಾಡಿದ್ವಿ. ಬಟ್ ಏಳನೇ ಕ್ಲಾಸಲ್ಲೇ ಯಾರು ಅಲ್ಲಿಗೆ ಅರ್ಧಕ್ಕೆ ಇಳಿಸಿದ್ ಮುಗಿಸಿದ್ರಲ್ಲ ಅವರು ಒಂದು ವರ್ಷ ಎರಡು ವರ್ಷದ ಗ್ಯಾಪಲ್ಲಿ ಅಲ್ಲಲ್ಲೇ ಮದುವೆ ಮಾಡ್ಕೊಂಡ್ಬಿಟ್ರು. ಈಗಲೂ ನಾನು ಊರಿಗೆ ಹೋದಾಗೆಲ್ಲ ಅವ್ರು ಸಿಗ್ತಿರ್ತಾರೆ. ಅಂದ್ರೆ ಈಗ ಊರಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ, ಹಬ್ಬ ಇದ್ದಾಗ, ಜಾತ್ರೆಗಳಿದ್ದಾಗ ನಾವು ಹೋಗ್ತೀವಿ, ಅವರು ಬಂದಿರ್ತಾರೆ. ಅವ್ರು ನೋಡಿದ್ರೆ ಈಗ ಹೆಂಗಿದ ಹೆಂಗ್ ಆಗ್ಬಿಟ್ಟಿದ್ದಾರೆ ಅಂತಂದ್ರೆ ಅವ್ರ ಮಕ್ಕಳೀಗ ಅಂದ್ರೆ ಅಷ್ಟು ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿದ್ದಕ್ಕೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಅಂತೂ ಇದ್ದೇ ಇದೆ. ಅದ್ರ ಜೊತೆಗೆ ಆ ಇನ್ನೂ ತುಂಬಾ ಅವರೇ ಅವರೇ ಬೇಜಾರು ಮಾಡ್ಕೋತಾರೆ. ನೋಡು, ನೀನ ನೀವು ಅವಾಗ ಆ, ಧೈರ್ಯ ಮಾಡಿ ನಿಮ್ಮ ಪೇರೆಂಟ್ಸ್ಗೆ ಕನ್ವಿನ್ಸ್ ಮಾಡಿ ಓದಿದ್ರಿ, ಈಗ ಈ ಪ ಈ ಸ್ಟೇ ಈ ಸ್ಥಿತಿ ಈ ಸ್ಟೇಜಲ್ಲಿ ಇದ್ದೀರಿ. ನಾವು ನಿಮ್ಮ ಥರ ಮನಸ್ಸು ಮಾಡಿ ಮನೆಯಲ್ಲಿ ಸ್ವಲ್ಪ ಹೇಳಿದ್ರೆ ನಾವು ನಮಗೂ ಓದಿಸ್ತಾ ಇದ್ರೆ ಏನೋ, ನಾವು ಇವತ್ತು ಏನೋ ಒಂದು ಸಾಧನೆ ಮಾಡ್ತಾ ಇದ್ವಿ, ಸಾಧನೆ ಮಾಡ್ದಿದ್ರು ಕೂಡ ನಮ್ದು ಆರೋಗ್ಯನಾದ್ರೂ ನಾವು ಕಾಪಾಡ್ಕೊಂಡು ಹೋಗ್ತಾ ಇದ್ವಿ ಅಂತ ಹೇಳ್ತಾರೆ. ಸೊ ಆ ಥರ ಪರಿಸ್ಥಿತಿ ಮತ್ತೆ ಯಾರಿಗೂ ಬರೋದು ಬೇಡ. ಯಾಕಂದ್ರೆ ನೀವೆಲ್ಲ ನಮ್ಮ ಮುಂಜಿ ಮುಂದಿನ ಉಜ್ವಲ ಭವಿಷ್ಯದ ಪ್ರಜೆಗಳು. ಯಾಕಂದ್ರೆ ಈಗಲೂ ಪ್ರಜೆನೇ, ಬಟ್ ಅಲ್ಲಿ ಆ- ಅಲ್ಲಿದ್ದಾಗ ಈಗ ನನಗೆ ನಿಮ್ಮನ್ನೆಲ್ಲ ನೋಡಿದಾಗ ಪ್ರತಿಯೊಬ್ಬೊಬ್ಬರಲ್ಲೂ ಒಬ್ಬೊಬ್ಬ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಇದ್ದೀರಾ, ವಕೀಲರಿದ್ದೀರಾ, ಮುಂದೆ ಜಡ್ಜಸ್ ಆಗೋರು, ಡಿ ಸಿ ಆಗೋರು, ಈ ಥರ ಎಲ್ಲ ನಿಮ್ಮಲ್ಲಿ ಎಲ್ಲ ಕೆಪಾಸಿಟಿನೂ ನಿಮ್ಮಲ್ಲಿ ಇರುತ್ತೆ. ಸೊ ಈಗ ಆ, ಓದೋ ಸಮಯಕ್ಕೆ ಓದಿ, ಅಂದರೆ ಬೇರೆ ಬೇರೆ ಅಂದರೆ ಆಕರ್ಷಣೆಗೆ ಒಳಗಾಗದೆ ನಿಮ್ಮ ತಂದೆ ತಾಯಿ ನಿಮಗೆ ಯಾವ ಉದ್ದೇಶಕ್ಕೆ ಇಲ್ಲಿ ಕಳಿಸಿದ್ದಾರೆ ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಓದೋ ಕಡೆಗೆ ಗಮನ ಕೊಟ್ಟು ಮುಂದೆ ಉ- ಉಜ್ವಲ ನಮ್ಮ ದೇಶದ ಒಳ್ಳೆ ಪ್ರಜೆಗಳಾಗಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಈ ಬಾಲ್ಯ ವಿವಾಹಗಳನ್ನ ಯಾರಾದ್ರೂ ಅಂದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡದೇ ಇರ್ಬೋದು, ಅಥವಾ ನಿಮ್ದು ಆ ಅಥವಾ ನಿಮ್ಗೆ ಆ ಮನೆಯಲ್ಲಿ ಆ ಥರ ಪರಿಸ್ಥಿತಿ ಇಲ್ಲದೆ ಇರ್ಬೋದು, ಸುಸ್ಥಿತಿ ಸುಸುರ ಸುಶಿಕ್ಷಿತರಾಗಿರ್ಬೋದು ಅಥವಾ ಫೈನಾನ್ಷಿಯಲ್ಲೂ ಚೆನ್ನಾಗಿರ್ಬೋದು. ಆದ್ರೆ ನಿಮ್ದು ಫ್ರೆಂಡ್ಸ್ ಅಲ್ಲೇ ಯಾರಾದ್ರೂ ಇರ್ತಾರೆ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಇರ್ತಾರೆ, ಅಲ್ಲಿ ಏನಾದ್ರೂ ಈ ತರ ಬಾಲ್ಯ ವಿವಾಹ ಆಗ್ತಾ ಇದೆ, ನಡೀತಾ ಇದೆ ಅಂತ ಏನಾದ್ರೂ ನಿಮ್ ಗಮನಕ್ಕೆ ಬಂದ್ರೆ ಅದನ್ನ ನೀವು ನೀವು ಕೂಡ ಅಂದ್ರೆ ಕಂಪ್ಲೇಂಟು ಅದು ಯಾರು ಮದ್ವೆ ಆಗ್ತಿದಾಳಲ್ಲ ಹೆಣ್ಮಗು, ಅವಳು ಅಥವಾ ಹುಡುಗಾನೇ ಕೊಡ್ಬೇಕು ಅಂತಿಲ್ಲ. ಅದನ್ನ ಆ ಆ ವಿಷಯ ಗೊ- ಈ ತರ ಮದುವೆ ಅಲ್ಲೊಂದು ನಡೀತಾ ಇದೆ ಅಥವಾ ಮಾಡೋರಿದ್ದಾರೆ ಅಂತ ನಿಮ್ ಗಮನಕ್ಕೆ ಬಂತು ಅಂತಂದ್ರೆ ನಿಮ್ಗೆ ಹತ್ರದವ್ರ ಅಂತಂದ್ರೆ ಅಂಗನವಾಡಿ ಇರುತ್ತೆ ಅಥವಾ ಆಶಾ ಕಾರ್ಯಕರ್ತರು ಇರ್ತಾರೆ ಅಥವಾ ಮಕ್ಕಳ ಸಹಾಯವಾಣಿ ಅಂತ ಇರುತ್ತೆ, ಹತ್ತು ಒಂಬತ್ತು ಎಂಟು ಒನ್ ಜೀರೋ ನೈನ್ ಏಟ್, ಇದಕ್ಕೆ ಫೋನ್ ಮಾಡಿ ನೀವು ಅಲ್ಲಿ ಈ ತರ ಒಂದು ಬಾಲ್ಯ ವಿವಾಹ ನಡೀತಾ ಇದೆ, ಮಾಡೋ ಪ್ರಯತ್ನ ನಡೀತಾ ಇದೆ, ವಿಚಾರ ಮಾಡ್ತೀರಾ ಅಂತ ಅಷ್ಟು ಅವ್ರ ಗಮನಕ್ಕೆ ತಂದ್ರು ಸಾಕು. ಅವರು ನಿಮ್ಮ ಹೆಸರು ಯಾರ ಹತ್ರನೂ ಡಿಸ್ಕ್ಲೋಸ್ ಮಾಡಲ್ಲ, ಅದನ್ನ ಗೌಪ್ಯವಾಗಿ ಇಟ್ಕೊಂಡೆ ಅದನ್ನ ತಡೆಯೋಕೆ ಪ್ರಯತ್ನ ಮಾಡ್ತಾರೆ.
ಮತ್ತೆ ಈ ರೀತಿ ಬಾಲ್ಯ ವಿವಾಹ ಮಾಡೋದಾಗ್ಲಿ ಅಥವಾ ಮಾಡ್ಕೊಳ್ಳೋದು ಎಲ್ಲಾನು ಅಪರಾಧನೇ. ಬಾಲ್ಯ ವಿವಾಹ ಆಗಿರೋದು ಅಥವಾ ಮಾಡಿಸಿರೋದು ಯಾರ ನ್ಯಾಯಾಲಯದಲ್ಲಿ ಸಾಬೀತಾದ್ರೆ ಕಣ್ ಕ- ಕಡಿಮೆ ಅಂದ್ರೂ ಎರಡು ವರ್ಷ ಶಿಕ್ಷೆ ಇದೆ, ಕಠಿಣ ಶಿಕ್ಷೆ ಇದೆ, ಅಥವಾ ಒಂದ್ ಲಕ್ಷದವರೆಗೂ ದಂಡ ತುಂಬಿಸ್ಕೋತಾರೆ, ಅಥವಾ ಎರಡನ್ನೂ ಅಂದ್ರೆ ಶಿಕ್ಷೆ ಜೊತೆಗೆ ಒಂದ್ ಲಕ್ಷ ದಂಡನೂ ಕೂಡ ಆ, ತಗೊಳ್ಳೋ ಪ್ರೊವಿಷನ್ನು ಕಾನೂನಿನಲ್ಲಿದೆ. ಅಂದ್ರೆ ಬಾಲ್ಯ ವಿವಾಹ ಅಂತಂದ್ರೆ ಬರೀ ಒಂದು ಸಾಮಾಜಿಕ ಮಾರಕ ಅಷ್ಟೇ ಅಲ್ಲ, ಆ ಪ್ರ ಆ ಬಾಲ್ಯ ವಿವಾಹಕ್ಕೆ ಒಳಗಾಗುವಂತ ವ್ಯ- ಮಕ್ಕಳದು ಅಂದ್ರೆ ಆ ಮಗು ಮತ್ತೆ ಆ, ವಧು ಮತ್ತು ವರರಿಗೂ ಕೂಡ ಅದು ಒಂಥರ ಶಾಪನೇ. ಅದೇ ಆವಾಗಲೇ ಹೇಳ್ದಂಗೆ ಅವರ ಆರೋಗ್ಯ ಸಮಸ್ಯೆ ಆಗಲಿ, ಮಾನಸಿಕ ಖಿನ್ನತೆ ಆಗಲಿ, ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಅದರಿಂದ ಈ ರೀತಿ ಎಲ್ಲೆಲ್ಲಿ ಬಾಲ್ಯ ವಿವಾಹಗಳಾಗ್ತಾ ಇರುತ್ತೆ ಅಥವಾ ಎಲ್ಲಿ ಅದ್ರ ಪ್ರಯತ್ನ ಮಾಡ್ತಿರ್ತಾರೆ, ಅದನ್ನ ನಿಮ್ ಗಮನಕ್ಕೆ ಬಂದಾಗ ಸಾಧ್ಯವಾದಷ್ಟು ಅದನ್ನ ಆ, ಆ, ಹತ್ತಿರದ ಆಶಾ ಕಾರ್ಯಕರ್ತರಿಗೆ ಅಥವಾ ಪೊಲೀಸ್ ಠಾಣೆಗೆ ಅಥವಾ ಆ, ನಿಮ್ಮ ಸ್ಕೂಲ್ ಟೀಚರ್ಸ್ ಇರ್ತಾರಲ್ಲ, ಅವ್ರ ಹತ್ರನೂ ನೀವು ಬಂದು ಹೇಳ್ಬೋದು ಈ ಥರ ಆಗ್ತಿದೆ ಅಂತ. ಅವರು ಕೂಡ ಅದನ್ನ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಜೊತೆ ಮಾತಾಡಿ ಅದನ್ನ ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ. ಈಗ ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಮ- ಮಕ್ಕಳ ಹಕ್ಕುಗಳಲ್ಲಿ ಇನ್ನೂ ಸಾಕಷ್ಟು ಹಕ್ಕುಗಳಿದೆ. ಅದ್ರ ಜೊತೆಗೆ ಕರ್ತವ್ಯಗಳು ಕೂಡ ಇದೆ. ಕರ್ತವ್ಯ ಅಂತಂದ್ರೆ ಏನು ಅಂದ್ರೆ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಮೂಲಭೂತ ಕರ್ತವ್ಯ ಇದೆ. ಏನಂತ ಏನಂತಂದ್ರೆ ಸ್ಟ್ರೈವ್ ಟುವರ್ಡ್ಸ್ ಎಕ್ಸಲೆನ್ಸ್ ಅಂತ. ಅಂದ್ರೆ ಎಷ್ಟಾಗುತ್ತಷ್ಟು ನಮ್ದೇನು ವಿದ್ಯಾರ್ಥಿ ಜೀವನದಲ್ಲಿ ಏನು ನಿಮ್ದು ಗುರಿ ಏನಿರ್ಬೇಕು ಅಂತಂದ್ರೆ ಬರೀ ಓದು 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 ಅಂತಂದ್ರೆ ಎಷ್ಟು ಅಂತಂದ್ರೆ ನಿಮ್ದು ಅದು ಮೂಲಭೂತ ಕರ್ತವ್ಯ. ಅದು ಓದಿ ತುಂಬಾ ತುಂಬಾ ಜ್ಞಾನವನ್ನ ಪಡ್ಕೊಳ್ಳೋದು ಕೂಡ ನಮ್ಮ ಕರ್ತವ್ಯ, ಜ್ಞಾನವಂತರಾಗೋದು ಕೂಡ ನಮ್ಮ ಮೂಲಭೂತ ಕರ್ತವ್ಯ. ಅದಕ್ಕೆ ನೀವು ಜ್ಞಾನ ಪಡೆಯೋ ದಾರಿ ಏನಿದೆ ಅಲ್ಲ, ಆ ದಾರಿಲಿ ಏನೇ ಅಡೆತಡೆಗಳು ಬಂದರೂ ಅದನ್ನು ಧೈರ್ಯವಾಗಿ ಆ, ತಡೆದು ಸಾಗಿಸಿ ಮುಂದೆ ಸಾಗಿ. ನೀವೇನು ಅನ್ಕೊಂಡಿದ್ದೀರಲ್ಲ ನಿಮ್ಮ ಮನಸ್ಸಲ್ಲಿ ಉದ್ದೇಶ, ನಿಮ್ಮ ಜೀವನದ ಉದ್ದೇಶ ಮತ್ತೆ ಗುರಿ, ಅದನ್ನ ಮುಟ್ಟಿ. ಆ, ಮತ್ತೆ ಇಲ್ಲಿ ಇರುವಂತ ಈ ಶಾಲೆ ಆಗಲಿ, ಇಲ್ಲಿ ಅಷ್ಟು ಒಳ್ಳೆ ಫೆಸಿಲಿಟೀಸ್ಗಳು ಸಿಟಿಲಿ ಸಿಗೋದಿಲ್ಲ. ಅಲ್ಲಿ ಸ್ಕೂಲ್ಸ್ಗಳೆಲ್ಲ ನೀವು ನೋಡಿದ್ರೆ ಏನಿದು ಈ ಥರ ಸ್ಕೂಲು ಅಂತೀರ. ಇಲ್ಲಿ ಫೀಸ್ಗಳೆಲ್ಲ ನೀವು ಅಲ್ಲಿ ಸ್ಕೂಲ್ ಫೀಸು ನೋಡಿದ್ರೆ ಒಂದು ತಿಂಗಳಿಗೆ, ಮತ್ತೆ ಇಲ್ಲಿ ಡೊನೇಷನ್ ಅಲ್ಲದೆ ಪ್ರತಿ ತಿಂಗಳು ಮತ್ತೆ ಟ್ಯೂಷನ್ ಫೀಸ್ ಎಲ್ಲ ಅಲ್ಲಿ ತಗೋತಾರೆ. ಎಜುಕೇಷನ್ ಕ್ವಾಲಿಟಿ ಇರ್ಬೋದು, ಇಂಗ್ಲೀಷ್ ಮೀಡಿಯಮು ಅದಿರ್ಬೋದು, ಬಟ್ ಮೇನ್ ತಾರ್ಕಿಕ ತರ್- ತರ್ಕಶಕ್ತಿ ಇರೋದು ರೂರಲ್. ಅಂದ್ರೆ ಈ ಥರ ಸ್ಕೂಲಲ್ಲಿ ಓದಿರ್ತಾರಲ್ಲ ಆ ಮಕ್ಕಳಿಗೆ ತಾರ್ ತರ್ಕ ತರ್ಕದ ಬುದ್ಧಿ ತುಂಬ, ಅಂದರೆ ರ್ಯಾಷನಲ್ ಥಿಂಕಿಂಗು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೀವು ಅನ್ಬೋದು ಇಲ್ಲೆಲ್ಲ ಇಷ್ಟು ಒಳ್ಳೆ ಸದುಪಯೋಗ ಪಡ್ಕೊಂಡು ನೀವು ಮ- ಕಲಿತಿರೋ ಶಾಲೆಗೆ ಮತ್ತು ನಿಮ್ಮ ಊರಿಗೆ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಡ್ಬರ್ಲಿ ಅಂತ ನಾನು ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ನಂತರ ಹಿರಿಯ ವಕೀಲರು ಈಶಪ್ಪ ದೇಸಾಯಿ, ರಾಮಣ್ಣ ನಾಯಕ್, ಶಿವಕುಮಾರ್ ಹಿರೇಮಠ್ ಕಾನೂನು ಅರಿವು ಮತ್ತು ನೆರವು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹನುಮೇಶ್ ರಾಗಲಪರ್ವಿ, ಸಹಾಯಕ ಸರ್ಕಾರಿ ಅಭಿಯೋಜಕರು ಸಿಂಧನೂರು, ಪಂಪಾಪತಿ ಪ್ರಿನ್ಸಿಪಾಲರು, ಬಿಬಿಎಂ ಪದವಿ ಪೂರ್ವ ಕಾಲೇಜ್ ಸಿಂಧನೂರು, ಅಮರೇಗೌಡ ಸಂಜೆ ವಕೀಲ ಉಪಾಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳ ಸಂಘ ಮಸ್ಕಿ, ಮಲ್ಲಪ್ಪ ನಾಗರಬೆಂಚಿ ವಕೀಲರು ಕಾರ್ಯದರ್ಶಿ, ತಾಲೂಕು ನ್ಯಾಯವಾದಿಗಳ ಸಂಘ ಮಸ್ಕಿ ಸೇರಿದಂತೆ ಕಾರ್ಯಕ್ರಮದ ನಿರೂಪಣೆ ಆದಪ್ಪ ಶಿಕ್ಷಕರು, ಕುಮಾರಸ್ವಾಮಿ, ಸುನೀತಾ ಉಪನ್ಯಾಸಕರು, ವಂದನಾರ್ಪಣೆ ಗೋಪಿ ಟಿ ಮುಖ್ಯ ಗುರುಗಳು ಹಾಗೂ ಪಂಪಾಪತಿ ಮತ್ತು ಅನೇಕರು ಉಪಸ್ಥಿತರಿದ್ದರು. ವರದಿ ಹುಚ್ಚೇಶ್ ನಾಗಲಿಕರ್, Prajapratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.